ಅರಸೀಕೆರೆಯ ಮಾರುತಿ ಸಚ್ಚಿದಾನಂದಾಶ್ರಮದಲ್ಲಿ ನೂತನವಾಗಿ ನಿರ್ಮಿಸಿರುವ ದೇವಸ್ಥಾನದಲ್ಲಿ ವಿಷ್ಣು ಪಂಚಾಯತನ ಪದ್ಧತಿಯ ಆದಿತ್ಯ, ಅಂಬಿಕೆ, ವಿಷ್ಣು, ಗಣಪತಿ, ಮಹೇಶ್ವರರೆಂಬಂತೆ ಸಪರಿವಾರ ಶ್ರೀ ಲಕ್ಷ್ಮೀ ನರಸಿಂಹದೇವರು ಮತ್ತು ಪಂಚಮುಖಿ ಆಂಜನೇಯ ದೇವರ ಪ್ರತಿಷ್ಠಾಪನಾ ಬ್ರಹ್ಮ ಕಲಶೋತ್ಸವವನ್ನು ದಿನಾಂಕ ಏಪ್ರಿಲ್ 24ರಿಂದ ಮೇ 5ರವರೆಗೂ ನೆರವೇರಲಿದೆ ಎಂದು ಸಚ್ಚಿದಾನಂದಾಶ್ರಮದ ಅವಧೂತ ಶ್ರೀ ಸತೀಶ್ ಶರ್ಮಾಜಿ ಯವರು ತಿಳಿಸಿದರು.
ಏಪ್ರಿಲ್ 22ರಿಂದ ಮೇ 5ನೇ ತಾರೀಕು ತನಕ ಹಮ್ಮಿಕೊಂಡಿದ್ದೇವೆ. ಈ ಧಾರ್ಮಿಕ ಮಹಾ ಸಮಾರಂಭಕ್ಕೆ ಎಲ್ಲ ಅತಿಥಿ ಗಣ್ಯರು ಆಗಮಿಸಿದ್ದಾರೆ. ಮತ್ತು ನಿತ್ಯ ದಾಸೋಹ ವ್ಯವಸ್ಥೆ ಇರುತ್ತೆ. ಮತ್ತು ಯಜ್ಞಯಾಗಾದಿಗಳ ಕಾರ್ಯಕ್ರಮಗಳು ಸಹ ಅದ್ಧೂರಿಯಾಗಿ 42 ಜನ ಪುರೋಹಿತ ವರ್ಗದಿಂದ ನಡೆಯಲಿದೆ. ಕಾರ್ಯಕ್ಕೆ ಪತ್ರಕರ್ತರಾದಂಥ ನೀವು ನಮಗೆ ಸಹಕರಿಸಿ ಇದನ್ನು ಅರಸೀಕೆರೆ ಆದ್ಯಂತನೂ ಸಹ ಪ್ರಚಾರವನ್ನು ಮಾಡಿ, ರಾಜ್ಯಾದ್ಯಂತಲೂ ಸಹ ಪ್ರಚಾರವನ್ನು ಮಾಡಿ ನಮ್ಮ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಂಡು ಕೊಡಬೇಕಾಗಿ ವಿನಂತಿ.
ಅವರ ಪ್ರಧಾನ ಆಚಾರ್ಯತ್ವದಲ್ಲಿ ನಡೆಯುತ್ತೆ. ಆರು ದೇವಾಲಯ ಸುಮಾರು ಒಂದು 5ರಿಂದ 6 ಕೋಟಿ ರೂಪಾಯಿ ಹಣ ಖರ್ಚಾಗಿದೆ ಈಗಾಗಲೇ ಈ ಕಾರ್ಯಕ್ರಮಕ್ಕೆ. ಈ 12 ದಿವಸಗಳ ಈ ಕಾರ್ಯಕ್ರಮಕ್ಕೆ ಧಾರ್ಮಿಕ ಕ್ಷೇತ್ರದ ತುಂಬ ಗಣ್ಯರುಗಳು ಎಲ್ಲ ಬರ್ತಾರೆ. ಬಹಳ ಜನದ್ದು ಹೆಸರುಗಳನ್ನು ಹಾಕಿಲ್ಲ. ಕಾರಣ ಅಂದರೆ ಚುನಾವಣಾ ನೀತಿ ಸಂಹಿತೆ ಆಗುತ್ತೆ.
ಸಂಜೆ
ಹಾಗಾಗಿ ಯಾರ ಹೆಸರುಗಳನ್ನು ಹೆಚ್ಚಾಗಿ ಪ್ರಕಟಣೆ ಮಾಡಿಲ್ಲ. ನಮ್ಮ ಕೋಡಿಮಠದ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು ಒಂದು ದಿವಸ ಅವರು ಈ ಕಾರ್ಯಕ್ರಮದಲ್ಲಿ ಬಂದು ನಮ್ಮನ್ನು ಆಶೀರ್ವದಿಸ್ತಾರೆ. ಜೊತೆಗೆ ಬಹಳಷ್ಟು ಜನ ಸ್ವಾಮೀಜಿಗಳು ಬರ್ತಾರೆ. ಅವರದ್ದು ಯಾವ್ಯಾವತ್ತು, ಯಾಕೆಂದರೆ 12 ದಿವಸದ ಕಾರ್ಯಕ್ರಮ ಇರೋದ್ರಿಂದ ಯಾವತ್ತು ಯಾವತ್ತು ಬರ್ತಾರೆ ಅನ್ನೋದನ್ನು ಆ ಸಂದರ್ಭಕ್ಕೆ ತಿಳಿಸ್.
ಸಭಾ ಕಾರ್ಯಕ್ರಮ ಇರುತ್ತಾ? ಡೈಲಿ ಸಂಜೆ ಸಭಾ ಕಾರ್ಯಕ್ರಮ ಇರುತ್ತಾ?
ಸಂಜೆ ಡೈಲಿ ಸಭಾ ಕಾರ್ಯಕ್ರಮ ಅಂದರೆ ಧಾರ್ಮಿಕ ಸಮಾರಂಭ ನಡೆಯುತ್ತೆ.
ಧಾರ್ಮಿಕ.
ಒಂದು 2-3 ದಿವಸ ವಿಶೇಷವಾಗಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆವತ್ತವತ್ತಿಗೆ ವ್ಯವಸ್ಥೆ ಆಗುತ್ತೆ. ಇನ್ನು ಏನು ಅಂತ ಫಿಕ್ಸ್ ಆಗಿಲ್ಲ, ಯಾವತ್ತು ಯಾವತ್ತು ಏನೇನು ಅನ್ನೋದು. ಜೊತೆಗೆ ದೊಡ್ಡ ದೊಡ್ಡ ಗಣ್ಯರೆಲ್ಲ ಬರ್ತಾರೆ. ಹಿಂದೆಲ್ಲ ಬಂದಿದ್ದಾರೆ, ನೀವೆಲ್ಲ ನೋಡಿದ್ದೀರ. ಯಾಕೆಂದರೆ ಈಗ ಹೆಚ್ಚು ಅವರುಗಳನ್ನು ನಾವು ಹೈಲೈಟ್ಸ್ ಕೊಡೋ ಹಾಗಿಲ್ಲ, ನೀತಿ ಸಂಹಿತೆ ಇರೋದ್ರಿಂದ.
22ಕ್ಕೆ ಆನಂದ್ ಅವರು ಬರ್ತಾರೆ, ಆನಂದ್ ಶರ್ಮಾ 22ನೇ ತಾರೀಕು.
ಸಾಕಷ್ಟು ಜನ ಹೈಕೋರ್ಟ್ ಜಡ್ಜ್ಗಳು, ಸುಪ್ರೀಂ ಕೋರ್ಟ್ ಜಡ್ಜ್ಗಳು ಅವರೆಲ್ಲ ಮಾಮೂಲಿ ಇಲ್ಲಿ ಬರ್ತಾರೆ. ಅವರು ವಿಶೇಷವಾಗಿ ಬರ್ತಾರೆ. ಅವ್ರು ಯಾರದನ್ನು ನಾವು ಈಗ ಹೈಲೈಟ್ ತೋರಿಸ್ತಾ ಇಲ್ಲ. ಜೊತೆಗೆ ಸ್ವಾಮೀಜಿಗಳು ಬಹಳಷ್ಟು ಜನ ಬರ್ತಾರೆ. ಪ್ರಮುಖವಾಗಿ ಕಾರ್ಯಕ್ರಮದ ಕುಂಭಾಭಿಷೇಕಕ್ಕೆ ಹರಿಹರಪುರದ ಸ್ವಾಮಿಗಳು ಬರ್ತಾ ಇದ್ದಾರೆ. ಮುಂಚೆಯಿಂದಲೂ.